ನಾಯಕ ಜಾತಿ ಪ್ರಮಾಣ ಪತ್ರ ಪಡೆಯುವಲ್ಲಿ ಹೋರಾಟ ನಡೆಸ್ತಾ ಇರುವ ಉರ್ತಾಳು ಗ್ರಾಮಸ್ಥರು ನಾಯಕ ಜಾತಿ ಪ್ರಮಾಣ ಪತ್ರ ಪಡೆಯುವಲ್ಲಿ ಮಾರಕವಾದ ಆಂಧ್ರ ಮದುವೆಗಳು. ಮದುವೆಯಾಗಿ ಐದಾರು ವರ್ಷ ಕಳೆದರೂ ನಾಯಕ ಜಾತಿ ಪ್ರಮಾಣ ಪತ್ರ ನೀಡಲು ತಾಲೂಕು ಆಡಳಿತ ನಕಾರ. ಜಾತಿ ಪ್ರಮಾಣ ಪತ್ರವಿಲ್ಲದೆ ಜನರಿಗೆ ತಲುಪದ ಸರ್ಕಾರದ ಗ್ಯಾರಂಟಿ ಯೋಜನೆಗಳು. ಜಾತಿ ಪ್ರಮಾಣ ಪತ್ರವಿಲ್ಲದೆ ಮಕ್ಕಳ ವಿದ್ಯಾರ್ಥಿ ವೇತನಕ್ಕೂ ಕೂಡ ಕತ್ತರಿ ಬಿದ್ದಂತಾಗಿದೆ. ಕರ್ನಾಟಕದ ನಾಯಕ ಜಾತಿ ಆಂಧ್ರದಲ್ಲಿ ಬೋಯ ಜಾತಿ ಪ್ರಮಾಣ ಪತ್ರ ನೀಡಲಾಗುತ್ತೆ. ಆಂಧ್ರದ ಬೋಯ ಜನಾಂಗಕ್ಕೆ ಕರ್ನಾಟಕದಲ್ಲಿ ನಾಯಕ ಜಾತಿ ಪ ಜಾತಿ ಪ್ರಮಾಣ ಪತ್ರವಿಲ್ಲ. ಮದುವೆ ಎನ್ನುವುದು ಸ್ವರ್ಗದಲ್ಲಿ ನಿರ್ಧಾರವಾಗುತ್ತದೆ ಎನ್ನುವ ನಂಬಿಕೆ ಮೇಲೆ ಜಿಲ್ಲೆಯ ರಾಜ್ಯ ಅಂತಾರಾಜ್ಯ ಮಟ್ಟವನ್ನು ಮೀರಿ ವಧುವರರನ್ನು ಶೋಧಿಸಿ ಮದುವೆಗಳು ನಡೀತಾ ಇವೆ. ಅದರಂತೆ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಉರ್ತಾಳು ಗ್ರಾಮದಲ್ಲಿ ಹಲವು ದಶಕಗಳಿಂದ ಸುಮಾರು ಕುಟುಂಬಗಳು ಆಂಧ್ರದಲ್ಲಿ ಕರ್ನಾಟಕದ ನಾಯಕ ಸಮುದಾಯಕ್ಕೆ ಸಮಾನವಾದ ಬೋಯ ಸಮುದಾಯದೊಂದಿಗೆ ವಧುವರರನ್ನು ಕಟ್ಟಿಕೊಳ್ಳುವ ಸಂಪ್ರದಾಯ ನಡೆದುಕೊಂಡು ಬರ್ತಾ ಇದೆ. ಈ ಹಿಂದೆ ಸಮುದಾಯದಲ್ಲಿ ಹೆಣ್ಣು ಮಕ್ಕಳಿಗೆ ಕರ್ನಾಟಕದಲ್ಲಿ ನಾಯಕ ಜಾತಿಯ ಪ್ರಮಾಣ ಪತ್ರವನ್ನು ನೀಡಲಾಗಿತ್ತು. ಆದರೆ ಇತ್ತೀಚೆಗೆ ಆಂಧ್ರದ ಬೋಯ ಸಮುದಾಯದಿಂದ ಮದುವೆ ಮಾಡಿಕೊಂಡು ಬಂದಂತಹ ಹೆಣ್ಣಿಗೆ ಕರ್ನಾಟಕದಲ್ಲಿ ನಾಯಕ ಜಾತಿ ಪ್ರಮಾಣ ಪತ್ರ ನೀಡ್ತಾ ಇಲ್ಲ. ಇದರಿಂದ ಈ ಗ್ರಾಮದ ಹೆಣ್ಣು ಮಕ್ಕಳ ಕುಟುಂಬದವರಿಗೆ ಜಾತಿ ಪ್ರಮಾಣ ಪತ್ರವಿಲ್ಲದೆ ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ ಸೇರಿದಂತೆ ಗ್ಯಾರಂಟಿ ಯೋಜನೆಗಳು ಸವಲತ್ತುಗಳು ಸಿಗ್ತಾ ಇಲ್ಲ. ಅಲ್ಲದೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮಾರಕವಾಗ್ತಾ ಇದೆ. ಈ ಸಂಬಂಧ ಈ ಗ್ರಾಮದ ಜನತೆ ಸುಮಾರು ನಾಲ್ಕೈದು ವರ್ಷಗಳಿಂದ ಜಾತಿ ಪ್ರಮಾಣ ಪತ್ರಕ್ಕೆ ನಾಡ ಕಚೇರಿ, ತಾಲೂಕು ಕಚೇರಿಗೆ ಅಲಿತಾ ಇದ್ರೂ ಕೂಡ ಫಲಿತಾಂಶ ಮಾತ್ರ ಶೂನ್ಯವಾಗಿದೆ. ಇದೇ ಕರ್ನಾಟಕದ ನಾಯಕ ಜನಾಂಗದ ಹೆಣ್ಣು ಮಕ್ಕಳನ್ನ ಆಂಧ್ರಕ್ಕೆ ಮದುವೆ ಮಾಡಿಕೊಟ್ಟ ದಿನದಿಂದಲೇ ಅವರಿಗೆ ಬೋಯಾ ಸಮುದಾಯದ ಜಾತಿ ಪ್ರಮಾಣ ಪತ್ರವನ್ನು ನೀಡಿ ಸರ್ಕಾರಿ ಸೌಲಭ್ಯಗಳನ್ನು ನೀಡ್ತಾ ಇದ್ದಾರೆ. ಆದರೆ ಆಂಧ್ರದಿಂದ ಮದುವೆ ಮಾಡಿಕೊಂಡು ಬಂದ ಹೆಣ್ಣು ಮಕ್ಕಳಿಗೆ ನಾಯಕ ಜಾತಿ ಪ್ರಮಾಣ ಪತ್ರ ನೀಡಲು ಆ ಹೆಣ್ಣಿನ ಮೂಲ ನಿವಾಸದ ವರದಿಗಳನ್ನು ಕೇಳ್ತಾ ಇದ್ದು, ಆ ವರದಿಗಳು ಆಂಧ್ರದ್ದೇ ಆಗಿರುತ್ತವೆ. ಆಗ ಆ ಹೆಣ್ಣಿಗೆ ಕರ್ನಾಟಕದ ಸವಲತ್ತುಗಳನ್ನು ನೀಡಲು ತಾಲೂಕು ಆಡಳಿತ ನಿರಾಕರಿಸ್ತಾ ಇದೆ. ಇದರಿಂದ ಈ ಗ್ರಾಮದ ಜನತೆ ಚಿಂತಾಕ್ರಾಂತರಾಗಿದ್ದಾರೆ. ಈ ಸಮಸ್ಯೆ ಬರೀ ಈ ಗ್ರಾಮದಷ್ಟೇ ಅಲ್ಲ, ತಾಲೂಕಿನ ಬಹುತೇಕ ಗಡಿ ಗ್ರಾಮಗಳ ಸಮಸ್ಯೆ ಆಗಿದೆ. ಆದಷ್ಟು ಬೇಗನೆ ಈ ಗ್ರಾಮಗಳ ಜನರ ಸಮಸ್ಯೆಗಳನ್ನು ಆಲಿಸಿ ಅವರಿಗೆ ಸೂಕ್ತ ಪರಿಹಾರವನ್ನು ನೀಡಬೇಕು ಅಂತ ಗ್ರಾಮಸ್ಥರು ಕ್ಷೇತ್ರದ ಶಾಸಕರಿಗೆ ಹಾಗೂ ತಾಲೂಕು ಅಧಿಕಾರಿಗಳಿಗೆ ಹಾಗೂ ತಾಲೂಕು ವಾಲ್ಮೀಕಿ ಸಂಘಕ್ಕೆ ಮನವಿಯನ್ನ ಮಾಡಿಕೊಳ್ಳುತ್ತಿದ್ದಾರೆ.
రేపు పొద్దున్న రీమార్క్ వస్తా పో మళ్ళీ.
ಕರ್ನಾಟಕ ಬಂದೀನಿ, ಆಧಾರ್ ಕಾರ್ಡ್ ಚೇಂಜ್ ಆಗಿಲ್ಲ ನಂದು. ನನ್ನ ಪರಿಸ್ಥಿತಿ.
ರೇಷನ್ ಕಾರ್ಡು ಮತ್ತು ಕ್ಯಾಸ್ಟ್ ಇನ್ಕಮ್
ರೇಷನ್ ಕಾರ್ಡ್ ಬಂದಿಲ್ಲ, ಕ್ಯಾಶ್ ಇನ್ಕಮ್ ಬಂದಿಲ್ಲ.
ಯಾಕೆ ಬಂದಿಲ್ಲ?
ಅದೇ ತೆಲುಗ್ಲಿದ್ದ ಕರ್ನಾಟಕದ ಚೇಂಜ್ ಆಗುವಲ್ದು.
ಏನು ಹೆಸರು?
ಹೆಸರು ಬೊಗ್ಲು ಪಾರ್ವತ್ ಅಂತ ಐತಿ, ಕನ್ನಡದಾಗ ಬರವಲ್ದು.
ಆಧಾರ್ ಕಾರ್ಡ್ ಕನ್ನಡದಲ್ಲಿ ಅಪ್ಡೇಟ್ ಮಾಡಿಸಿದ್ರು ಅದು ತೆಲುಗಲ್ಲೇ ಹೆಸರು ಬರ್ತಾ ಇದೆ,
ಬರವಲ್ದು. ಹ್ಞೂ, ತೆಲುಗಲ್ಲೇ ಹೆಸರು ಬರ್ತಾ ಇದೆ, ಕನ್ನಡ ಬರ್ತಾ ಇಲ್ಲ.
ಕನ್ನಡ ಬರ್ತಿಲ್ಲ. ಮತ್ತು ಮಾಡಿಕೊಡ್ರಂತ ಹೋದಾಗ ಏನು ಹೇಳಿದ್ರು ಅವರು?
ಬರಲ್ಲ ಅಂತಾರೆ ಅವರು.
ಯಾಕೆ ಬರಲ್ಲ ಅಂತ ಏನಾದರೂ ಹೇಳಿದ್ರಾ?
ಅವರು ಚೇಂಜ್ ಅಲ್ಲೇ ಅಕ್ಕಿ ಕಾರ್ಡ್ದಾಗ ತೆಗೆಸ್ರೆ ಬರ್ತಂತ, ಅಲ್ಲಿ ಕೂಡ ತೆಗೆಸ್ರೆಗಿನ ಬರವಲ್ದು ಅದು.
ತೆಗ್ಸಿದ್ದೀರಾ?
ಹ್ಞೂ, ತೆಗ್ಸಿದ್ದೀವಿ, ಬರ್ತಾ ಇಲ್ಲ.
ಮತ್ತೆ ಇಲ್ಲಿ ಬರ್ತಾ ಇಲ್ಲ. ಹಾಂ ಹಾಂ ಇದರಿಂದ ನಿಮಗೆ ಕ್ಯಾಸ್ಟ್ ಇನ್ಕಮ್ಗೆ ಮತ್ತು ರೇಷನ್ ಕಾರ್ಡಿಗೆಲ್ಲ ತೊಂದರೆ ಆಗಿದೆ. ಈಗ ರೇಷನ್ ಕಾರ್ಡ್ ಬರ್ತಾ ಇದೆಯಾ?
ಎಲ್ಲ ತೊಂದರೆ.
ನಿಮ್ಮದು ರೇಷನ್ ಬರ್ತಾ ಇದೆಯಾ?
ನನ್ನದು ಬರೋದಿಲ್ಲ, ನನ್ನ ಗಂಡಂದು ಬರುತ್ತೆ.
ನಿಂದು ಯಾಕೆ ಬರ್ತಿಲ್ಲ?
ಅದೇ ಹೆಸರು ಚೇಂಜ್ ಆಗಿಲ್ಲ.
ಹಾಂ, ಸೇರ್ಪಡೆ ಮಾಡಿಲ್ಲ, ಹಾಗಾಗಿ.
ಹ್ಞೂ, ಸೇರ್ಪಡೆ ಮಾಡಿಲ್ಲ.
ಹಾಂ ಹಾಂ ಸುಮಾರು
కర్ణాటకలో మా ఆంధ్రలోకి వస్తే బాయ్ అంటే మేము రాసుకుంటాము. అదే మా ఆంధ్రాలో కర్ణాటకలోకి అదే బాయ్ అంటే ఇచ్చి ఇచ్చే ఆశకు రాసుకునే లేదా? బాయ్ అన్నా ఒకటే, మామూలు వాల్మీకులు అన్నా ఒకటే ఆంధ్రాలోన. మీకు కర్ణాటకలో మాత్రం రాసుకోరు.
మీకేమన్నా ఇట్లా ಈ ರೀತಿ ಪ್ರಾಬ್ಲಮ್ ಆಗಿದೆಯಾ ನಿಮ್ಮದೇನಾದರೂ?
ನಿಮ್ಮ ಕರ್ನಾಟಕದಾಗೆ ಪ್ರಾಬ್ಲಮ್, ನಮ್ಮ ಆಂಧ್ರದಾಗ ఏం లేదు. ಸುಮ್ಮನೆ ನಾವೆಲ್ಲ ಬರ್ಕೊಂಬಿಡ್ತೀವಿ. ನಿಮ್ಮ ಕರ್ನಾಟಕದಾಗ ಎಲ್ಲ ಡಿ ಸಿ ಕೊಡು, ಅದು ಕೊಡು, ಏಜೆಂಟ್ ఒకటి ಅಲ್ಲಿ ಬರ್ಸ್ಕೊಬ ಅಂತಾರೆ.
ಅಲ್ಲಿ ಬರ್ಸ್ಕೊಂಬ ಅಂತ ಹೇಳ್ತಾರೆ.
ನಿಮ್ಮದೇ ಪ್ರಾಬ್ಲಮ್, ನಮ್ಮದೇನಿಲ್ಲ. ಆಂಧ್ರದಾಗ ಬಾಯ್ అంటే అంతే, ಕರ್ನಾಟಕದಾಗ ಅದೇ ಬಾಯ್ ಅಂತಾರೆ, ವಾಲ್ಮೀಕಿలు ಅಂತಾರೆ.
ಹಾಂ, ನಾಯಕರಿಗೂ ಬೋವಿಗೆ ಏನು ವ್ಯತ್ಯಾಸ ಇಲ್ಲ ಇಲ್ಲಿ.
ಹಾಂ, ಎಲ್ಲ ಏನಿಲ್ಲ, ಎಲ್ಲ ಒಂದೇ. ನಾಯಕರಂದ್ರೆ ಒಂದೇ, ಬಾಯವ್ರಂದ್ರೆ ಒಂದೇ.
మీ కర్ణాటక పాపలు ఇక్కడికి వస్తే మేమంతా అందుబాటు ఆధార్ కార్డు కానీ ఇంకోటి కానీ అంతా మేము అందుబాటు చేసుకుంటాము. మా ఆంధ్ర పాపలు మీ కర్ణాటకకి ఇస్తే మీకు ఇబ్బంది ఎలా? మీకు అవన్నీ చేసుకోలేక మీరు అంత రిస్క్ ఎందుకు పట్టిస్తారు? మేము మాకి
ಕನ್ನ ಕನ್ನಡ ಬರುತ್ತಾ? ಕನ್ನಡ ಬರುತ್ತಾ? ಹಾಂ, ಹೇಳ್ರಿ, ಕನ್ನಡದಲ್ಲಿ ಹೇಳ್ರಿ ಇದನ್ನೇ.
ನಿಮ್ಮ ಕನ್ನಡದವರು ಯಾಕೆ ಮಾಡ್ಕೊಳಕಿಲ್ಲ ಅಂತ ವಾಪಸ್ ಅದು ಇದು ಅಂತ ಯಾಕೆ ಅಂತ ಇದ್ದಾರೆ? ನಿಮ್ಮ ಕರ್ನಾಟಕದವರು ನಮ್ಮ ಕಡೆ ಬ ಆಂಧ್ರದಾಗ ಬಂದರೆ ನಾವು ಎಲ್ಲ ಇದ್ದಿದ್ದು ಆಧಾರ್ ಕಾರ್ಡ್ ಆಗಲಿ ಇನ್ನೊಂದಾಗಲಿ ನಾವೆಲ್ಲ ಇಲ್ಲೇ ನೋಡ್ಕೊಂತೀವಿ. ನೀವು ಅಷ್ಟು ಮಾತ್ರನ ಆ ಕಡೆ ನೀವು ತಗೋಬೇಕು, ಎಂಕ್ವೈರಿ ಮಾಡಿ ಇದು ಮಾಡ್ಕೊಂಡು ಇದು ಮಾಡ್ಕೋಬೇಕು. ನಿಮ್ಮ ಕಡೆ ಬಂದವ್ರಿಗೆ ಮಾತ್ರ ನಾವು ತಗೊಂಡು ಇದು ಮಾಡ್ಕೊಂತೀವಲ್ಲ, ಅಷ್ಟು ಮಾತ್ರ ನೀವು ಯಾಕೆ ಮಾಡ್ಕೋಬಾರ್ದು ಅಂತ ನಾವು ಕೇಳ್ತಾ ಇದ್ದೀವಿ.
ಅಲ್ಲಿರೋ ನಾಯಕರು ಇಲ್ಲಿ ಬೋವಿ ಎರಡು ಒಂದೇನಾ?
ಹಾಂ, ಎರಡು ಒಂದೇ.
ಹ್ಞೂ,
ಹಾಂ, ಬೋಯ ಅಂದರೆ ಒಂದೇ, ನಾಯಕರು ಅಂದ್ರೇ ಒಂದೇ. ನಾವು ಎಲ್ಲ ಇದು ಮಾಡ್ತಾಯಿದ್ದೀವಿ. ನಮ್ಮ ಸಚಿವಾಲಯನಾಗಲಿ ಮೀ ಸೇವಾದಾಗಲಿ ನಾವು ಅಡ್ಜಸ್ಟ್ ಮಾಡಿ ನಮ್ಮ ಆಫೀಸರ್ಗಳೆಲ್ಲ ಇದು ಮಾಡ್ಕೊಂತಾರೆ.
ಅಲ್ಲಿಂದ ನಾಯಕರಂತ ಯಾರೇ ಬರಲಿ ಇಲ್ಲಿ ಬೋಯ್ ಅಂತ ಮಾಡ್ಕೊಂಬಿಡ್ತೀರ.
ಹಾಂ ಹಾಂ ಮಾಡ್ಕೊಂತೀವಿ.
ಹ್ಞೂ.
ಹ್ಞೂ.
ನಾವು ಇಲ್ಲಿ ಆಂಧ್ರ ಕಡೆ ಒಂದು ಕಿಲೋಮೀಟ್ರ್ ಇದೆ. ನಾವು ಆ ಕಡೆ ಕೊಟ್ಟಿದ್ದೀವಿ, ಈ ಕಡೆ ಕೊಟ್ಟಿದ್ದೀವಿ. ನಮ್ಮ ಆಸ್ತಿಗಳು ಆ ಕಡೆ ಇದ್ದಾವೆ, ಈ ಕಡೆ ಇದ್ದಾವೆ. ಸುಮಾರು ನೂರ ಹತ್ತು ವರ್ಷದಿಂದ ಎಲ್ಲ ಯಜಮಾನ್ರು ಮಾಡ್ಕೊಂಡು ಬಂದಾರ, ಆ ಕಡೆ ಕೊಟ್ಟಾರ. ಮತ್ತು ನಮ್ದು ಏನಾಯ್ತಂದರೆ ಸಮಸ್ಯೆ ಈಗ ನಮ್ಮೂರಾಗ ಆ ಊರ್ಲಿಂದ ಮಾಡ್ಕೊಂಡು ಬಂದಿರ್ತೀವಿ, ಆಂಧ್ರಲಿಂದ ಈ ಕಡೆಗೆ. ಆ ಯಮ್ಮನ ಹೆಸ್ರು ಏನೈತೆ, ಆಲ್ರೆಡಿ ಬೋಯ್ ಅಂತ ಬರ್ತತೆ. ನಮ್ಮ ಕರ್ನಾಟಕದಲ್ಲಿ ನೂರ ಹತ್ತು ವರ್ಷದಿಂದ ಹಿಂದ್ಗಡೆ ಇರೋಂಥ ನಮ್ಮದು ಹತ್ರ ಊರು ಇದು. ಆ ಊರಿಗೆ ಈ ಊರಿಗೆ ನಮಗೆ ಚೆನ್ನಾಗಿ ಹತ್ರ. ಆದರೆ ನಮ್ಮೂರಾಗ ಇಲ್ಲಿ ಕ್ಯಾಶ್ ಇನ್ಕಮ್ ಆಗ್ತಾಯಿಲ್ಲ, ಅವ್ರ ಮಕ್ಳ ಪರ್ಯಂತರ ಏನೂ ಬರ್ತಾಯಿಲ್ಲ, ಕ್ಯಾಸ್ಟ್ ಆಗ್ತಾಯಿಲ್ಲ, ಇನ್ಕಮ್ ಆಗ್ತಾಯಿಲ್ಲ. ಅವ್ರ ಮಕ್ಳಿಗೆ ಏನನ್ನ ಶಾಲೆ ಸೇರಿದ್ರಿಗಿನ ನಮಗೆ ಅವ್ರಿಗೆ ಪಾಸ್ಬುಕ್ ಕೇಳಿದ್ರೂ ಕೊಡ್ತಾಯಿಲ್ಲ. ಈ ಇದಕ್ಕೆ ಅದಕ್ಕೆ ಡಿಫ್ರೆನ್ಸ್ ಏನಿದೆ ಅಂತ ನಾವು ಕೇಳ್ತಾ ಇದ್ದೀವಿ ಸರ್. ನಮ್ಮ ಶಾಸಕರು ಅದನ್ನೇನು ಮಾಹಿತಿ ತಗೊಂತ ಇಲ್ಲ, ಬಂದಿರೋರೆಲ್ಲ ಯಾರು ಏನೂ ಮಾಡ್ತಾಯಿಲ್ಲ. ನಾವು ಸದ್ಯಕ್ಕೆ ನಾವು ಸಣ್ಣ ಹಳ್ಳಿದು, ಸುಮಾರು ಏನಿಲ್ಲ ಅಂದರೆ ಒಂದು ನೂರು ಮನೆ ಇರ್ಬೋದು ಸಾಮಾನ್ಯವಾಗಿ. ನಮ್ಮ ಎಷ್ಟು ಜನನೇ ಜಾಸ್ತಿ ಇರೋದಿಲ್ಲ. ಆದರೂ ನಾವು ಆ ಕಡೆ ತಗ ಕೊಟ್ವಿ, ಈ ಕಡೆ ಮಾಡ್ಕೊಂಡ್ವಿ. ಏನು ಮಾಡ್ಬೇಕಾಗ್ತದಂತ ನಮಗೊಂದು ದೊಡ್ಡ ಸಮಸ್ಯೆ ಇದು. ಹಿಂದ್ಗಡೆಲಿಂಚ ನಾವು ಎಲ್ಲರಿಗೂ ಹೇಳಿವಿ, ಆದ್ರೂ ಇದ್ರ ಮಾಹಿತಿ ಕೇಳ್ತಾ ಇಲ್ಲ ಯಾರು.
ಅಲ್ಲಿ ಬೋಯ ಅಂತಿರೋದು ಇಲ್ಲಿ ನಾಯಕರು,
ಬೋ ಅಲ್ಲಿ ಬೋಯ್ ಅಂತಿರೋದಕ್ಕೆ ಈ ಕಡೆ ನಮಗೆ ಆಗ್ತಾಯಿಲ್ಲ. ನಾವು ಸೊಸರ್ನ ಮಾಡ್ಕೊಂಬಂದ್ವಿ, ಅಕ್ಕರ್ನ ಕೊಟ್ಟಿದ್ದೀವಿ, ತಮ್ಮ ತ ನಮ್ಮ ಅಣ್ಣ ತಮ್ಮಗಳಿಗೆ ಮಾಡ್ಕೊಂಬಂದಿರ್ತೀವಿ, ನಮ್ಮ ತಾತನವ್ರಿಗೆ ಮಾಡ್ಕೊಂಬಂದ್ವಿ, ಆ ಕಡೆ ಕೊಟ್ಟಿದ್ವಿ. ಇದ್ರ ಮುಂದೆ ಸಂಸ್ಥೆ ಏನಾಗ್ಬೇಕಂತ ನಮಗೊಂದು ದೊಡ್ಡ ಸಮಸ್ಯೆ ಆಗಿರೋದೆ.
ಅಲ್ಲಿ ಅಲ್ಲಿ ಬೋಯ ಅಂತಿರೋದು ಇಲ್ಲಿ ತೆಗೆದು ನಾಯಕರಂತ ಮಾಡ್ತಿಲ್ಲ.
ಮಾಡ್ತಾ ಇಲ್ಲ.
ಅದು ಬರ್ತಾ ಇಲ್ಲ ಸರ್. ಅದನ್ನೇನು ಮಾಡ ನಾವು ಆ ಕಡೆ ಏನು ಕೇಳಿಲ್ಲ.
ನೀವು ಹೋಗಿದ್ದೀರಾ, ಕೇಳಿದ್ದೀರಾ, ಏನು ಹೇಳ್ತಿದ್ದಾರೆ?
ನಾವು ನಮ್ಗೆ ಕೊಟ್ಟಿರೋ ಹುಡುಗರನ್ನ ಮಾತ್ರ ಆ ಕಡೆ ಕರೆಕ್ಟು ಸೇರಿಸ್ಕೊಂತಾರೆ. ಆ ಕಡೆಲಿಂದ ಬಂದಿರೋಂಥ ಹುಡುಗರನ್ನ ನಮ್ಮ ಸೊಸ ಈ ಕಡೆ ತಗೊಂತ ಇಲ್ಲ.
ಇಲ್ಲಿ ತಗೊಂತ ಇಲ್ಲ.
ನಾವು ಇದಕ್ಕೆ ಸಮಸ್ಯೆ ಏನಂತ
ಏನೋ ಒಂದು ಅಪ್ಲಿಕೇಶನ್ ಹಾಕ್
ಇಲ್ಲಿ ನಾಯಕರು ಅಲ್ಲಿ ಬೋಯ ಮಾಡ್ತಿದ್ದಾರೆ.
ಅಲ್ಲಿ ಬಾ, ಹ್ಞೂ,
ಅಲ್ಲಿ ಮಾಡ್ತಾ ಇದ್ದಾರೆ, ಅಲ್ಲಿ ಮಾಡ್ತಾ ಇದ್ದಾರೆ, ಈ ಕಡೆ ಬರ್ತಾ ಇಲ್ಲ,
ಅಲ್ಲಿರೋ ಅಲ್ಲಿರೋ ಬೋಯನ ಅಲ್ಲಿರೋ ಬೋಯನ ಇಲ್ಲಿ ನಾಯಕರು ಮಾಡಕ್ಕೆ ಬರ್ತಿಲ್ಲ.
ಬರ್ತಾ ಇಲ್ಲ. ಬರೀ ಎಷ್ಟಿಗಂತ ಸೇರಿಸ್ತಾರೆ.
ಬರ್ತಾ ಇಲ್ಲ.
ಇದನ್ನ ದೊಡ್ಡ ಸಮಸ್ಯೆ ಆಗಿದೆ ಇದು ನಮ್ದು.
ಎಷ್ಟೇ ಅಂತ ಕೊಡ್ತಿಲ್ಲ ಅವರಿಗೆ,
ಕೊಟ್ ಎಸ್ ಟಿ ಅಂತ ಕ್ಯಾಶ್ ಇನ್ಕಮೇ ಬರ್ತಾ ಇಲ್ಲ ನಮಗೆ.
ಅವ್ರಿಗೆ ಎಷ್ಟು ಅಂತ ಕೊಡ್ತಾ ಇಲ್ಲ, ನಮ್ಗೆ ಎಷ್ಟು ಬರ್ತಾ ಇಲ್ಲ. ಅವಾಗ ನಾವು ಇದ್ರ ಸಮಸ್ಯೆ ಯಾರು ಹೇಳ್ಕೋಬೇಕು, ಯಾರು ಕೇಳಬೇಕಂತ ನಮಗೆ ದೊಡ್ಡ ವಾದ ಆಗ್ಬಿಟ್ಟತ್ತೆ. ಈಗ ನಾವೆಲ್ಲ ಆಂಧ್ರದವ್ರನ್ನ ನಾವು ಮಾಡ್ಕೊಂಬರಂಗೆ ಇಲ್ಲ, ಬರೀ ಕರ್ನಾಟಕದಾಗ ಅಂದ್ರೆ ನಮ್ಗೆ ಸಿಗ್ತಾ ಇಲ್ಲ. ನಾವು ಆವಾಗ ಏನು ಮಾಡ್ಬೇಕು ಇದ್ರ ಸಮಸ್ಯೆ ಅಂತ ನಾವು ಇವತ್ತು ಒಂದು ಸಭೆ ಕುತ್ಕೊಂಡು
ನಮ್ಮದು ಉರ್ತಾಳು. ನಾವು ಆಂಧ್ರದಿಂದ ಮದುವೆ ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ವಿ. ಆದರೆ ಇದು ಕ್ಯಾಶ್ ಇನ್ಕಮ್ ಆಗ್ತಾಯಿಲ್ಲ. ಆಂಧ್ರದಲ್ಲಿ ಬೋಯ ಅಂತ ಬಂದಿರೋ ಬಂದಿರೋದ್ರಿಂದ ನಮ್ಮ ಕರ್ನಾಟಕದಲ್ಲಿ ಕ್ಯಾಶ್ ಇನ್ಕಮ್ಮೇ ಬರ್ತಾಯಿಲ್ಲ.
ನಮ್ಮ ಕರ್ನಾಟಕ
ಅದರಿಂದ ರೇಷನ್ ಕಾರ್ಡ್ ಇಲ್ಲ, ಮತ್ತು ಆಧಾರ್ ಕಾರ್ಡ್ ಬರ್ತಾಯಿಲ್ಲ. ಆ ಆಧಾರ್ ಕಾರ್ಡ್ ಏನು ಆಂಧ್ರದಲ್ಲಿ ಆಂಧ್ರದಲ್ಲಿ ಬರುತ್ತಲ್ಲ, ಈ ಕರ್ನಾಟಕದಲ್ಲಿ ಅಡ್ರೆಸ್
ಬೋಯ
ನಾಯಕರಂತ ಆಗ್ತಿಲ್ಲ,
ಏನು ಆಗ್ತಾಯಿದೆ, ಬಟ್ ಅದು ಹೆಸ್ರು ಹೋಗ್ತಾಯಿಲ್ಲ.
ಹೆಸರು ಹೋಗ್ತಿಲ್ಲ.
ಅದೇ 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 ಆಂಧ್ರ ಆಂಧ್ರ ಅಕ್ಷರದಲ್ಲೇ ಬರ್ತಾಯಿದೆ, ತೆಲುಗಿನಲ್ಲೇ. ಕರ್ನಾಟಕದಲ್ಲಿ ಬರ್ತಾಯಿಲ್ಲ. ಇದೊಂದು ಸಮಸ್ಯೆ ಇದೆ. ಮತ್ತು ನಮಗೆ ಕ್ಯಾಶ್ ಇನ್ಕಮ್ ಒಂದೇ ಮಾಡಿಕೊಡ್ಬೇಕಂತೇಳಿ ನಮ್ಮ.
ಹಕ್ಕು.